ಸೊ ಎಲ್ರಿಗೂ ನಮಸ್ಕಾರ. ನಾವಾದರೆ ಈಗ ಚಿಕ್ಕಬಳ್ಳಾಪುರದಲ್ಲಿರುವ ದಂಡಿಗನಹಳ್ಳಿ ಡ್ಯಾಮ್ ಹತ್ರ ಹೋಗ್ತಾ ಇದ್ವಿ. ಜಸ್ಟ್ ನಮ್ಮೂರಿಂದ ಒಂದೂವರೆ ಕಿಲೋಮೀಟ್ರ್ ಅಷ್ಟೇ ಇರೋದು. ಈ ಈ ಡ್ಯಾಮ್ ಹತ್ರ ಏನಕ್ಕೆ ಹೋಗ್ತಾ ಇದ್ವಿ ಅಂದರೆ, ಇವತ್ತು ಇದು ಕೊಡೆ ಬಿದ್ದಿದೆ, ಅದಕ್ಕೋಸ್ಕರ ನಾವಾದರೆ ಹೋಗ್ತಾ ಇದ್ವಿ. ಯಾವ ಥರ ಬಿದ್ದಿದೆ, ವರ್ಷ ಆದಮೇಲೆ ಬಿದ್ದಿದೆ, ಅದಕ್ಕೋಸ್ಕರ ನೋಡೋಣ ಅಂತ ಹೋಗ್ತಿದ್ವಿ. ಒಂದು ವರ್ಷ ಆದಮೇಲೆ ಕೊಡೆ ಬಿದ್ದಿದೆ, ಸಖತ್ತಾಗಿದೆ, ನೋಡೋಣ ಹೋಗ್ಬಿಟ್ಟು.
ఏంటికి రారా ಕಾಲ್ ಕನ್ಕೊಂಡು ನಾಯನ ಆ ಮುಸ್ಲಿಂ ಹೆಂಗ್ ಮಾಡ್ತಾಳೆ. ಆ So hi friends, welcome back to my YouTube channel. So ಏನಪ್ಪ ಇವತ್ತು ವ್ಲಾಗ್ ಅಂದರೆ ದಂಡಿಗನಹಳ್ಳಿ ಡ್ಯಾಮು ನೋಡ್ಬೋದು, ತುಂಬೋಗಿದೆ. ಇನ್ನು ಮುಂದೆ ತೋರಿಸ್ತೀನಿ ಇವಾಗ ಹಂಗೆ ಯಾವ ಥರ ಹೋಗ್ತಿದೆ ಅಂತ. ಸೊ ಬ್ಯೂಟಿಫುಲ್ ವ್ಯೂ ಅಂದರೆ ನಮ್ಮ ಕರ್ನಾಟಕ ಅಂತ ಹೇಳ್ತೀನಿ ನಾನಾದರೂ. ಸೊ ಅದು ತೋರ್ಸೋಕೆ ಮುನ್ನ ನಮ್ಮ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ like share and subscribe. So ನಮ್ಮ ಚಾನಲ್ ಹೆಸ್ರು ಬಂದು Banuprasad traveller ಅಂತ. ಸೊ ಬನ್ನಿ ವ್ಯೂ ನೋಡೋಣ. ಏನೋ ಅದು ಏನೋ
ಹಸು ಆದರೆ ಟ್ರೈ ಮಾಡ್ತಿದ್ದೆ ಇದ್ ಕಡೆ ಬರೋಕ್ಕೆ.
ನೋಡೋಣ ಬರುತ್ತೆ ಇಲ್ಲ.
ಫೈನಲ್ ನೀವೆಲ್ಲ ನೋಡ್ತಿರ್ಬೋದು, ನಮ್ಮ ದಂಡಿಗನಹಳ್ಳಿ ಕೆರೆ ಆದರೆ ಕೊಡೆ ಬಿದ್ದಿದೆ, ಎಷ್ಟು ಜೋರಾಗಿ ಬರ್ತಿದೆ ನೀರು ಮಾತ್ರ ಸಖತ್ತಾಗಿದೆ. ತುಂಬ ತುಂಬ ನೀರು ಹೋಗ್ತಿದೆ ನೋಡಿ, ಒಂದು ಅಡಿ ಒಂದು ಆರು ಅಡಿ ನೀರು ಹೋಗ್ತಿದೆ. ಇನ್ನು ಕೆಳಗಡೆ ಹೋಗೋಣ, ಹಿಂಗೆ ಕೆಳಗಡೆ ಹೋಗ್ಬಿಟ್ಟು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನಾನು ತೋರಿಸ್ತೀನಿ. ಈ ಡ್ಯಾಮ್ ಸುತ್ತಮುತ್ತ ಎಲ್ಲ ನೋಡೋಣ ಇವಾಗ.
Let's go. ಹಾಂ, ನಾನಾದರೆ ಇಲ್ಲೋ ಇಷ್ಟೊತ್ತು ವೀಡಿಯೋ ಏನಕ್ಕೆ ಮಾಡ್ತಿದ್ದೀನಿ ಅಂದರೆ, ಅಲ್ಲಿ ನೀರು ಒಳಗಡೆ ಹಸುಗಳು ಆದರೆ ನಡ್ಕೊಂಡು ಬರ್ತಿದ್ದಾವೆ, ಅದಕ್ಕೋಸ್ಕರ ನಂಗೆ ಸ್ವಲ್ಪ ಭಯ ಆಗ್ತಿದೆ. ಯಾಕಂದರೆ ನೀರು ನೋಡು ಎಷ್ಟು ನಿಧಾನಕ್ಕೆ ಹೋಗಿ ಬರ್ತಿದೆ ನೋಡಿ, ನೋಡ್ಬೋದು ಫ್ರೆಂಡ್ಸ್ ನೀವೆಲ್ಲ ಎಷ್ಟು ನಿಧಾನಾಗಿ ಹುಷಾರಾಗಿ ಬರ್ತಿದ್ದಾವೆ ಅಂತ. ಅದಕ್ಕೋಸ್ಕರ ಸ್ವಲ್ಪ ಭಯ ಆಗಿಬಿಟ್ಟು ಅದಕ್ಕೆ ನೋಡ್ಕೊಂಡು ನಿಂತ್ಬಿಟ್ಟಿದ್ದೀನಿ ಅಲ್ಲೇ. ನನಗೆ ಗೊತ್ತಿರೋ ಪ್ರಕಾರ ಆರಾಮ್ಸಾಗಿ ಬರುತ್ತೆ ಅಂದ್ಕೊಂಡಿದ್ದೀನಿ.
ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ತುಂಬ ಒಂದು ವರ್ಷದ ಮೇಲೆ ಆಗಿತ್ತು ಇಲ್ಲಿ ಕೊಡೆ ಬಿದ್ದುಬಿಟ್ಟು ದಂಡಿಗನಹಳ್ಳಿ ಡ್ಯಾಮು. ನಾವು ದಂಡಿಗನಹಳ್ಳಿ ಡ್ಯಾಮ್ ಹತ್ರ ಆದರೆ ಬಂದಿದ್ದೀವಿ. ನಾನು ಹಿಂದೆ ಎಲ್ಲ ನೋಡ್ಬೋದು, ತುಂಬ ಖುಷಿ ಆಗ್ತಿದೆ. ಇವಾಗೆಲ್ಲ ಡೆವಲಪಿಂಗ್ ಮಾಡ್ತಾವ್ರೆ ದಂಡಿಗನಹಳ್ಳಿ ಡ್ಯಾಮ್ ಹತ್ರ. ನೀವೆಲ್ಲ ನೋಡ್ಬೋದು ನೀವು ಎಷ್ಟು ನೀರು ಎಷ್ಟು ಸ್ಪೀಡಾಗಿ ಹೋಗ್ತಿದೆ ಅಂತ. ಇದೆಲ್ಲ ಡೆವಲಪ್ ಮಾಡಿರೋದು. ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಾರ ನೋಡಿ. ಹಾಂ, ಕೊಡ್ತೀನಿ ಇರು. ನೋಡ್ಬೋದು ಎಷ್ಟು ಸಖತ್ತಾಗಿ ಹೋಗ್ತಿದೆ ಅಂತ ಇಲ್ಲೆಲ್ಲ. ಯಾರನ್ನ ಇಳಿದ್ರೆ ಕೂಡ ಇಳಿದ್ರೆ ಕೂಡ ಬಿದ್ದು ಹೊರ್ಟೋಗ್ತೀವಿ. ಇಂಥ ಟೈಮಲ್ಲಿ ಇಳಿಬಾರ್ದು, ಡೇಂಜರ್ ಕೂಡ. ಆಗ್ಲೇ ಜನ ತುಂಬೋಗಿದ್ದಾರೆ, ಇವಾಗಿನ ಸ್ಟಾರ್ಟ್ ಆಗಿದ್ದು ಕೊಡೆ ಆದ್ರೆ. ವಾವ್ ಗುರು, ಹುಷಾರಾಗಿ ಹೋಗ್ಬೇಕಪ್ಪ. ಇಲ್ಲಿ ನೋಡ್ಬೋದು ಎಷ್ಟು ಸಖತ್ತಾಗಿದೆ ಅಂತ ವ್ಯೂ. ನಾನು ಹಿಂದೆ ನೋಡ್ಬೋದು ಎಷ್ಟು ಸಖತ್ತಾಗಿ ಹೋಗ್ತಿದೆ ನೀರಂತ. ವಾವ್, ಇಲ್ಲಿ ನೋಡ್ಬೋದು ದಾರಿ ಇಷ್ಟ ಇರೋದು. ಇನ್ನ ಮುಂದಕ್ಕಾದ್ರೆ ಹೋಗಿ ತೆಗಿಯೋಣ. ತುಂಬಾ ಖುಷಿ ಆಗ್ತಿದೆ ಗುರು. ನಮ್ ಡ್ಯಾಮ್ನಾದ್ರೆ ಕೊಡೆ ಬಿದ್ದಿದ ಹಾಫ್ ಅನ್ ಅವರಲ್ಲೇ ಬಂದಿದೀವಿ ಇಲ್ಲಿಗೆ. ಹೆವಿ ಸ್ಪೀಡಾಗಿ ಹೋಗ್ತಿದೆ ನೋಡಿ ಇಲ್ಲಿ. Wow, unbelievable. ಇದಿನ್ನ ಜಸ್ಟ್ ಇವಾಗ ಅಂದ್ರೆ ಒಂದು ಕಿಲೋಮೀಟರ್ ಕೂಡ ಹೋಗಿಲ್ಲ ನೀರಿದ್ದು ಮುಂದಕ್ಕೆ, ಇಲ್ಲೇ ಸ್ಟಾರ್ಟ್ ಆಗಿರೋದಿನ್ನ. ಓಹೋ,
ನೋಡ್ಬೋದು ನೀವೆಲ್ಲ ಎಷ್ಟು ಸ್ಪೀಡಾಗಿ ಬರ್ತಿದೆ ನೋಡಿ ಫ್ರೆಂಡ್ಸ್. ಇದಾದರೆ ಇಲ್ಲಿಂದ ಸ್ಟಾರ್ಟ್ ಆಗಿ ಮತ್ತೆ ಮಂಚೇನಹಳ್ಳಿ ಕೆರೆ ಕೂಡ ತುಂಬಿಡುತ್ತೆ ಎರಡು ದಿನದಲ್ಲಿ ಅನ್ಕೊಂಡಿದ್ದೀನಿ. ಅಷ್ಟು ಜೋರಾಗಾದ್ರೆ ಹೋಗ್ತಿದೆ ನೀರು.
మంద ఇంజనీర్కి ఏ ఎత్తాండి ఫస్ట్ ఎత్తా అంటే ఎట్లా కనిపిస్తా ఉండేది పూర్తి ఎత్తేయండి అంటే
చేపలా?
ಹಾಂ,
డ్యాము
ఎట్లా కనిపిస్తా ఉండేది.
పోతాను మరి.
ಸೊ ದಂಡಿಗನಹಳ್ಳಿ ಡ್ಯಾಮ್ ಹತ್ರ ನೀವು ಬಂದು ಮೀನು ಹಿಡಿಬೇಕಂದ್ರೆ ಆಗಲ್ಲ, ನಿಷೇಧಿಸಲಾಗಿದೆ. ನೋಡ್ಬೋದು ನೀವೆಲ್ಲ ಎಷ್ಟು ಎಂಥ ವ್ಯೂ ಇದೆ ನೋಡಿ ದಂಡಿಗನಹಳ್ಳಿ ಮುಂದೆ ಡ್ಯಾಮ್ ಹತ್ರ. ಇನ್ನು ಇವಾಗೆಲ್ಲ ಡೆವಲಪಿಂಗ್ ಮಾಡ್ತಿದ್ದಾರೆ.
ಇಲ್ಲಿ ನೋಡಿ, ಇದೆಲ್ಲ ಇನ್ನ ಹೊಸ್ದಾಗ್ ಕಟ್ತಾವ್ರೆ ಇವಾಗ,
ಹಾಂ ನೋಡಿ ಸಕ್ಕತ್ತಾಗಿ ಡೆವಲಪ್ ಮಾಡ್ತಿದ್ದಾರೆ.
ಇನ್ನ ಹೊಸ್ದಾಗ್ ಹಾಕ್ತಾವ್ರೆ.
ಇದು ಈ ಈ ದಾರಿಯಲ್ಲಿ ಮೊದಲು ಹೋಗ್ತಿದ್ದು ಬರೀ ಒಂದು ಆಟೋ ಹೋಗ್ತಿತ್ತು, ಚಿಕ್ಕದು ಹೋಗ್ತಿತ್ತು ಗಾಡಿಗಳಷ್ಟೇ. ಇವಾಗ ನೋಡ್ಬೋದು ಇದೆಲ್ಲ ರೆಡಿ ಆಗಿಬಿಟ್ರೆ ಒಂದು ಲಾರಿನೇ ಹೋಗ್ಬೋದು ಇಲ್ಲೆಲ್ಲ. ಅಲ್ಲಿ ಕೂಡ ಒಂದು ಆಲ್ಟರ್ನೇಟಿವ್ ರೋಡ್ ಕೂಡ ಮಾಡ್ತಿದ್ದಾರೆ. ಅಲ್ಲೆಲ್ಲ ವ್ಯೂ ನೋಡ್ಬೋದು ಎಷ್ಟು ಸಖತ್ತಾಗಿದೆ ಅಂತ. ಈ ದಂಡಿಗನಹಳ್ಳಿ ಡ್ಯಾಮ್ ಬಂದು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ one of the fa famous dam ಅಂತಲೇ ಹೇಳ್ಬೋದು. ಎಲ್ಲರಿಗೂ ಗೊತ್ತಿರುತ್ತೆ. ಶನಿವಾರ ಭಾನುವಾರ ಬಂದರೆ ಇಲ್ಲೆಲ್ಲ ತುಂಬ ಹೋಗ್ತಾರೆ, ತುಂಬ ಜನ ಬರ್ತಾರೆ ಶನಿವಾರ ಭಾನುವಾರ. ಇವತ್ತಾದರೆ ಕೊಡೆ ಕೊಡೆ ಬಿದ್ದಿದೆ. ಇವಾಗ ಬರೋ ಶನಿವಾರ ಭಾನುವಾರ ಮಂತ್ಗೂ ಪಕ್ಕ ತುಂಬ ಹೋಗ್ತಾರೆ ಎಲ್ಲ ಜನ. ನೀವು ಕೂಡ ಬಂದು ಎಂಜಾಯ್ ಮಾಡಿ.
ಇದೆಯಲ್ಲ,
ಇದೆಲ್ಲ ಕಾಡುಗಳು. ಈ ವ್ಯೂ ಅಂತಕೂ ನಮ್ಮ ಚಿಕ್ಕಬಳ್ಳಾಪುರದಲ್ಲೇ ಯಾವ ಕೆರೆ ವ್ಯೂ.
ಇಲ್ಲ ಇಂಥ ಸುತ್ತಮುತ್ತ
ಅದಕ್ಕೋಸ್ಕರ ನೀವು ನಿಮ್ಗೆ ಯಾವಾಗ ಫ್ರೀ ಇದ್ರೆ ಅವಾಗ ಬಂದ್ಬಿಡಿ. ಹೆವಿ ಹೆವಿ ಎಂಜಾಯ್ ಮಾಡ್ತೀರಾ ನೀವು. ನೈಟಲ್ಲಿ ಟೆಂಟ್ ಕೂಡ ಹಾಕ್ಕೊಂಡು ಇಲ್ಲಿ ಸ್ಟೇ ಮಾಡ್ಬೋದು ಒಂದಿನ ಎಲ್ಲಾದರೂ ನಿಮ್ಗೆ ಎಲ್ಲಿ ಜಾಗ ಸಿಕ್ಕರೆ ಅಲ್ಲಿ. ಎಂಥ ಸಖತ್ತಾಗಿದೆ ಇಲ್ಲೆಲ್ಲ ಡೆವಲಪಿಂಗ್ ಮಾಡ್ತಿದ್ದಾರೆ. ನಂಗಾದರೆ ಕರಿತಾ ಇದ್ದಾರೆ ಹಿಂದಕ್ಕೆ. ನಾನು ಆದಷ್ಟು ಬೇಗ ಹೋಗಿ ಇಲ್ಲಿ ಸ್ವಲ್ಪ ನೋಡ್ಸ್ಬಿಟ್ಟು ಹಿಂದಕ್ಕೆ ಜೈ ಅನ್ನೋದು. ಇದು ನೋಡ್ಬೋದು, ಇದೆಲ್ಲ ಫೋಟೋ ಶೂಟ್ಗೆ ಸಖತ್ತಾಗಿರುತ್ತೆ ಇಲ್ಲಿ. ತುಂಬ ತುಂಬ ಇದೆ ನೋಡಿ. ವಾವ್, ಕೊಡೆ ಬಂದಮೇಲೆ ಫಸ್ಟ್ ಟೈಮ್ ಬರ್ತಿರೋದು. ತುಂಬ ಮೇಲಕ್ಕಿದೆ ನೀರಂತ. ಹುಷಾರಾಗಿ ಇಕ್ಕೋಬೇಕಪ್ಪ. ಇತ್ತಾವೆಲ್ಲಿ ಜಾರಿದ್ರೆ ಗೋವಿಂದ ಗೋವಿಂದ ಅಂತೆ. ನೋಡ್ಬೋದು ಹೆಂಗೆ ವ್ಯೂ ಇದೆ ಇಂಥ ದಂಡಿಗನಹಳ್ಳಿ ಡ್ಯಾಮ್ ಹತ್ರ. ನಮ್ಮ ಚಿಕ್ಕಬಳ್ಳಾಪುರದಲ್ಲೇ ಹೆಮ್ಮೆ ವಿಚಾರ ಇಂಥ ಇಂಥ ಡ್ಯಾಮ್ ನಮ್ಗೆ ಸಿಕ್ಕಿರೋದು ಹೆಮ್ಮೆ ವಿಚಾರ ಅಂತ ಹೇಳ್ಬೋದು.
ಇದು ನೀರಿಗೆ ತೂಮೆತ್ತುತ್ತಾ ಇದ್ದಿದ್ದು ಒಂದು ಕಾಲದಲ್ಲಿ. ನಾವೆಲ್ಲ ನೀರನ್ನ ಕಟ್ತಿದ್ವಿ. ನಾವೆಲ್ಲ ಈ ಇದು ಹೋಗುತ್ತಲ್ವಾ ನೀರು, ಅದ್ರ ಅದ್ರ ಕೆಳಗಡೆನೇ ಇರೋದು ನಮ್ಮ ಜಮೀನುಗಳೆಲ್ಲ. ಸೊ ಇವಾಗೆಲ್ಲ ಇದನ್ನ ಬಂದ್ ಮಾಡಿದ್ದಾರೆ. ಯಾಕಂದರೆ ನೀರನ್ನ ಗೌರಿಬಿದನೂರಿಗೆ ಹರಿಸ್ಬೇಕಂತ ಪ್ಲಾನ್ ಮಾಡ್ತಿದ್ರು, ಅದಕ್ಕೋಸ್ಕರ ಇದನ್ನ ಬಂದ್ ಮಾಡಿದ್ದಾರೆ. ಇನ್ನು ಬಿಡ್ತಾರ ಇಲ್ವೋ ಗೊತ್ತಿಲ್ಲ ಗೌರಿಬಿದನೂರಿಗೆ. ಸೊ ಇದನ್ನಾದರೆ ಇವಾಗ ಸದ್ಯಕ್ಕೆ ಬಂದ್ ಮಾಡಿದ್ದಾರೆ. ಇದರಲ್ಲಿ ನೀರಂತೂ ಬಿಡ್ತಿಲ್ಲ ಯಾರಿಗೂ ಇವಾಗ.
ಅಣ್ಣ, ಡ್ಯಾಮ್ ಬಗ್ಗೆ ಸ್ವಲ್ಪ ಹೇಳ್ತೇನೆ.
ಇಂಟರ್ವ್ಯೂ తీస్తున్నావా? వీడు శశిగడ శశిగడ వచ్చినాడు.
ಅಂತ ಅಡುಗ ಒಂದು ಅಲ್ಲ.
ಏನನ್ನ ಮಾತಾಡ್ಬೇಕು ಅನ್ಕೊಂಡಿದ್ರೆ ಮಾತಾಡಿ ಅಣ್ಣ.
ಏನಿಲ್ಲ ಸರ್, ಏನ್ ಮಾತಾಡ್ತೀರಿ ಇವಾಗ?
కాదు
ಓ ಅಬ್ರಾಟ, ಓಹೋ ಆ ಕಡೆ ಹೋಗ್ತಿದ್ದಾನ, ಲೈಟಾಗಿ ಹತ್ ಕಡೆ ಹೋಗ್ತದೆ ಅಷ್ಟೇ, ಈ ಕಡೆ.
ನೋಡ್ತಿರ್ಬೋದು ಇದೆಲ್ಲ ಡ್ಯಾಮ್ನಿಂದ ಹರಿದು ಬರ್ತಿರುವಂತಹ ನೀರು ಎಷ್ಟು ಜಮೀನುಗಳು ಎಷ್ಟು ರೈತರನ್ನ ಬಾಧೆಗಿಸ್ತಾ ಇದೆ ಅಂತ ನನ್ಗಂತೂ ಬೇಜಾರಾಗ್ತಿದೆ. ಯಾಕಂದ್ರೆ ನೋಡ್ಬೋದು ಜೋಳದ ತೋಟ ಎಲ್ಲ ಹೊಲ್ಟೋಯ್ತು, ಇನ್ನೇನು ಆಗಲ್ಲ ಅದು.
ಈಗ ಇವ್ರದೇ.
ಹಾ ವನ್ಕ ಜಸ್ಟ್ ಈಗ ಹಾ ಅಷ್ಟೇ.
ಹೂ ಹೋ ಹೋ ಹೋ
ಅಲ್ಲಿ ಪೋತಾಗ್ದು ಓವರ್ಫ್ಲೋ.
ಓ ಎಷ್ಟು ಸ್ಪೀಡಾಗಿ ಹೋಗ್ತಿದೆ ಎಲ್ಲ ನೋಡ್ಬೋದು ನೀವೆಲ್ಲ. ಯಾರನ್ನ ಹೋದ್ರೆ ಹೊರ್ಟೋಗ್ತೀವಿ ಅಷ್ಟೇ. ಹೋಯ್ತು ಗುರು, ಎಲ್ಲ ಜಮೀನೆಲ್ಲ ಹೊಲ್ಟೋಯ್ತು ಪಾಪ.
ಎಲ್ಲ ಊಟ ಇನ್ನೂ ಜಾಸ್ತಿ ಆದ್ರೆ ಕೈ ಹಿಡ್ದು
ಇಲ್ಲ, ಕರ್ನಾಟಕದ ವಯನಾಡು ಅಂದ್ರೆ ಇದು ನಮ್ಮ ರಾಯನಕಲ್ಲು.
ನೀವು ಇವಾಗ ಬಂದಿರೋದು ಮಂಚೇನಹಳ್ಳಿ ಕೆರೆಗೆ. ಮಂಚೇನಹಳ್ಳಿ ಕೆರೆ ಅಂದ್ರೆ ದಂಡಿಗನಹಳ್ಳಿ ಡ್ಯಾಮಿಂದ ಹರ್ಕೊಂಬರ್ತಿರುವ ನೀರು ನೋಡ್ಬೋದು ಎಷ್ಟು ಬಂದು ಎಲ್ಲೆಲ್ಲೋ ಜಮೀನುಗಳಲ್ಲೆಲ್ಲ ನುಗ್ಗು ಬಿಟ್ಟಿದೆ. ಇಲ್ಲಂತೂ ಸಖತ್ತಾಗಿದೆ ನೋಡಕ್ ಮಾತ್ರ.
ನಾವು ಎಂತ ಎಷ್ಟು ದೊಡ್ಡ ಫಾಲ್ಸ್ ನೋಡಿ. ನಮ್ಮೂರಲ್ಲಿ finally falls ಅನ್ನೋದು ಬಂದ್ಬಿಟ್ಟಿದೆ. ಇದು ಸಮುದ್ರಕ್ಕೆ ಹೋಗ್ತಿದೆ ಅಲ್ಲ, ನಮ್ಮೂರ್ ಕೆರೆಗೆ ಮಾತ್ರ ಹೋಗುತ್ತೆ.
ಎಲ್ಲ ಮಾಯವೋ ಶಿವನೇ, ಎಲ್ಲ ಮಾಯವೋ.
ಇದು ಸಮುದ್ರಕ್ಕೆ ಹೋಗ್ತಿದೆ ಅಲ್ಲ, ನಮ್ಮೂರ್ ಕೆರೆಗೆ ಮಾತ್ರ ಹೋಗುತ್ತೆ. What a beautiful wave. ನಮ್ಮೂರ್ ಕೆರೆಗೆ ಮಾತ್ರ ಹೋಗುತ್ತೆ. What a beautiful wave.
ಇಲ್ಲ ಕಣ,
ನಾವೆಲ್ಲ ಬಿಚ್ಚಾಕ್ ಬಂದೀವಿ ಇವಾಗ.
ಯಾ ಆಯ್ತಂದ
ಕಾಲ್ ಪೈಕೆತ್ತದ್ರ ಇಡೀ ಲೋಪಲೆ
ಲೇನ್ ಆಗ್ದಿಲ್ಲ.
ಕಾಲ್ ಪೈಕೆತ್ತ ಇಟ್ಕೊಂಡ್ರ
వదిలే వదిలే వదిలే. ఏ నాకేమో సిగ్గుకోంద్రా. ఏ finally ಕೆರೆ ಹತ್ರ ಆದ್ರೆ ಬಂದ್ಬಿಟ್ವಿ. ನೋಡ್ಬೋದು ಎಷ್ಟು ಸ್ಪೀಡಾಗಿ ಬರ್ತಿದೆ ಅಂತ. ಇದೆಲ್ಲ ದಂಡಿಗನಹಳ್ಳಿ ಡ್ಯಾಮಿಂದನೇ ಬರ್ತಿರೋದು. ಎಷ್ಟು ಸ್ಪೀಡಾಗಿ ನುಗ್ಗುತ್ತಿದೆ ನೋಡ್ಬೋದು ನೀರೆಲ್ಲ. ಸಂಜೆ ಹೊತ್ತು ನೋಡಕ್ಕಂತೂ ಒಂದು ಸುಂದರವಾಗಿದೆ.
ನಾವು ದಂಡಿಗನಹಳ್ಳಿ ಡ್ಯಾಮಲ್ಲೆಲ್ಲ ನೋಡಿದ್ದು, ಅಲ್ಲೆಲ್ಲ ಕೊಡಿ ಬರ್ತಾ ಇದೆಯಲ್ಲ, ಆ ನೀರು ಎಲ್ಲಿಗೆ ಜಾಯ್ನ್ ಆಗ್ತಿದೆ ಅಂದರೆ ಮಂಚೇನಹಳ್ಳಿ ಕೆರೆಗೆ ಜಾಯ್ನ್ ಆಗ್ತಿದೆ.
ಮುಂದೆ ನೋಡೋಣ.
ಇಲ್ಲೆಲ್ಲ ನೋಡ್ಬೋದು, ನಾವು ನೋಡ್ತೀವಿ ನೋಡಿ ನೋಡ್ಬೋದು. ಇಲ್ಲಿ ಬಂದು ಇದೇ ದಂಡಿಗನಹಳ್ಳಿ ನೀರೆಲ್ಲ ಬರ್ತಿರೋದು ದಂಡಿಗನಹಳ್ಳಿ ಡ್ಯಾಮಿಂದ. ಇದು ಬಂದು ಮಂಚೇನಹಳ್ಳಿ ಕೆರೆಗಾದ್ರೆ ಜಾಯ್ನ್ ಆಗ್ತಿದೆ ನೋಡಿ. ಇದಂತೂ ಇನ್ನೊಂದು ಎರಡು ದಿನದಲ್ಲಿ ತುಂಬೋಗುತ್ತೆ. ಮೀನು ಹಿಡಿತಾ ಇದ್ದಾರೆ ಸ್ವಲ್ಪ ಜನ, ನಾವೆಲ್ಲರೂ ನೋಡೋಕೆ ಬಂದಿದ್ದೀವಿ ಇವಾಗ. ಹೆವಿ ಸ್ಪೀಡಾಗಿ ಬರ್ತಿದೆ, ಸಕ್ಕ ಸ್ಪೀಡು. ಇವಾಗ ನೀವು ನೋಡ್ತಿರೋದೆಲ್ಲ ಮಂಚೇನಹಳ್ಳಿ ಕೆರೆ, ಬರ್ತಿರೋದು ದಂಡಿಗನಹಳ್ಳಿ ಡ್ಯಾಮಿಂದ ನೀರು. ಎಷ್ಟು ಸ್ಪೀಡಾಗಿ ಬರ್ತಿದೆ ನೋಡಿ ಗುರು, ಎಷ್ಟು ಸ್ಪೀಡಾಗಿ ಅಂದರೆ ಒಂದೊಂದು ಎರಡು ದಿನದಲ್ಲ ತುಂಬೋಗುತ್ತೆ ಮಂಚೇನಹಳ್ಳಿ ಕೆರೆ. ಈ ನೀರು ಬರಬೇಕಾದ್ರೆ ಇವಾಗ ನಾವು ನೋಡ್ಕೊ ಬಂದ್ವಿ ಎಷ್ಟು ಜನರ ಜಮೀನು ಹಾಳಾಗಿದೆ ಅಂದರೆ, ಇಲ್ಲೆಲ್ಲ ನೋಡ್ತಾ ಇರೋ ಜಮೀನುಗಳೆಲ್ಲ ಹಾಳಾಗ್ಬಿಟ್ಟಿದ್ದಾವೆ ನೀರೆಲ್ಲ ತುಂಬಿಕೊಂಡು. ಇದೊಂದು ಚಿಕ್ಕಳ್ಳ ಬರ್ತಿರೋದು, ಆದರೆ ನೀರು ಮಾತ್ರ ಬಹುದೊಡ್ಡ ಗಾತ್ರದಲ್ಲಿ ಬರ್ತಾ ಇದೆ. ಇಲ್ಲಿ ಕೂಡ ನೋಡ್ಬೋದು ಎಷ್ಟು ಸ್ಪೀಡಾಗಿ ಬರ್ತಿದೆ ನೀರಂತ, ಜಾಸ್ತಿ ತುಂಬಾನೇ ಬರ್ತಿದೆ. ಟೋಟಲಿ ಮೂರು ಹಳ್ಳಗಳಿಂದ ನೀರು ಬರುತ್ತೆ ಮಂಚೇನಹಳ್ಳಿ ಕೆರೆಗೆ. ಒಂದು ಕೊತ್ತೂರಿಂದ ಬರುತ್ತೆ, ಇನ್ನೆರಡು ದಂಡಿಗನಹಳ್ಳಿ ಕಡೆಯಿಂದ ಬರೋದು. ನೋಡಿ ಎಷ್ಟು ಸ್ಪೀಡಾಗಿ ಇವಾಗ ನಾನು ಇದನ್ನ ದಾಟ್ಕೊಂಡು ಹೋಗ್ಬೇಕು, ಹೆಂಗೆ ಹೋಗ್ಬೇಕಂತ ಗೊತ್ತಾಗಿಲ್ಲ. ನಮ್ಮ ಫ್ರೆಂಡ್ಸ್ ಆದ್ರೆ ಅಲ್ಲಿ ಹೊಲ್ಟೋಗಿದ್ದಾರೆ, ನಾನು ಬಿಟ್ಬಿಟ್ಟು ಹೋಗಿದ್ದಾರೆ, ಅಲ್ಲಿದ್ದಾರೆ. ನಾನಾದರೆ ಇದನ್ನ ದಾಟ್ಕೊಂಡು ಹೋಗೋಕ್ಕೆ ಟ್ರೈ ಮಾಡ್ತೀನಿ.